ಇದೇ ರೀತಿ ಈಗಾಗಲೇ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಬಂದಿದ್ದೀವಿ. ಇನ್ನೊಮ್ಮೆ ಎಚ್ಚರಿಕೆಯನ್ನು ಕೊಡ್ತೀವಿ. ಇದೇ ಮುಂದುವರೆದ್ರೆ ಮುಂದಿನ ಪರಿಸ್ಥಿತಿ ನಿಮಗೆ ಬಹಳ ನೆಟ್ಟಿಗಿರಂಗಿಲ್ಲ. ಈಗಾಗಲೇ ಮುಖ್ಯಮಂತ್ರಿ ಗಮನಕ್ಕೂ ತರುವಂತ ಕೆಲಸವನ್ನು ಮಾಡಿದ್ವಿ, ಜಿಲ್ಲಾಡಳಿತಕ್ಕೂ ತಂದಿದ್ದೀವಿ. ಯಾರು ಇಂಥ ಪುಂಡಾಟಿಕೆ ಮಾಡ್ತಾರೋ ಅವರಿಗೆ ನೇರವಾದಂತ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ನಿರ್ಧಾರವನ್ನು ಮಾಡಿದ್ದೀವಿ. ಇದಾಗಿದೆ, ಪದೇ ಪದೇ ಆಗ್ತಾ ಇದೆ. ಈ ಸತಿ ಸೀರಿಯಸ್ ಆಗಿ ಅವ್ರ ಮೇಲೆ ಕ್ರಮ ತಗೊಳ್ಳುವಂತ ಕೆಲಸವನ್ನು ಮಾಡಿಸ್ತೀವಿ.
ಸರ್, ಎಚ್ ಸಿ ಮಹದೇವಪ್ಪನವರು ಒಂದು ಮಾತಾಡಿದ್ದಾರೆ ಸರ್. ಅಂದ್ರೆ ಏನು, ಸಿದ್ದರಾಮಯ್ಯನವರು ಗ್ಯಾರಂಟಿ ಮುಡಿಯೋದಕ್ಕೆ ಮುಂದೆ ಮುಡಿತಾರೆ, ಸಿಎಂ ಆಗಿ ಮುಂದುವರಿತಾರೆ, ಎಲ್ಲ ದಾಖಲೆ ಮುರಿತಾರೆ ಅಂತ ಹೇಳ್ತಾರೆ.
ಸರಿ, ಇದು ಮುಖ್ಯಮಂತ್ರಿಗಳಾಗಿದ್ದು ದಾಖಲೆ ಮುರಿಯಕ್ಕಲ್ಲ, ಈ ರಾಜ್ಯದ ಅಭಿವೃದ್ಧಿ ಮಾಡಲಿಕ್ಕೆ. ಅದಕ್ಕೆ ರಾಜ್ಯದ ಅಭಿವೃದ್ಧಿ ಆಗ್ತಾ ಇದೆ, ಮಾಡ್ತಾ ಇದ್ದೀವಿ ಸರ್.
ಹೇಳಿದ್ದಾರೆ.
ಸರಿ, ಈಗ ಒಂದೇ ಒಂದು ಮಾತು ಹೇಳ್ತೀನಿ ನಿಮಗ. SCP TSP ಯೋಜನೆ ತಂದಿದ್ಯಾರು? ಛಲವಾದಿ ನಾರಾಯಣ ಸ್ವಾಮಿಗೆ ಒಂದ್ಸತಿ ನೆನಪು ಮಾಡ್ಕೊಂತೀನಿ. ನಿಮಗೆ ಆ ತಾಕತ್ತಿದ್ರೆ, SCಗಳ ಬಗ್ಗೆ STಗಳ ಬಗ್ಗೆ ನಿಮಗೆ ವಿಶೇಷ ಕಾಳಜಿ ಇದ್ರೆ ಇದನ್ನೇ ದೇಶದೊಳಗೆ ಯಾಕೆ ತರಬಾರ್ದು? ದೇಶ ತಂಬರ ಕೇಳಿ. 24.1% ಇಡೀ ಕೇಂದ್ರದ ಬಜೆಟ್ ಅನ್ನ SC STಗೆ ಮೀಸಲಿಡ್ತೀವಿ ಅಂತ ಹೇಳಿ ನಾರಾಯಣ ಸ್ವಾಮಿಯವರು ಅದನ್ನ ಹೇಳಂಗಿಲ್ಲ. ಆ ತಾಕತ್ತು ಇವ್ರಿಗಿಲ್ಲ. ನೋಡಿ, ನಾವು ತಂದಿದ್ದು ಇವತ್ತು 24.1% ಎಲ್ಲದ್ರಾಗೂ SCಗಳಿಗೆ ಕೊಡ್ತೀವಿ. SC STಗಳಿಗೆ ಬಿಟ್ರೆ ಬೇರೆ ಜನರಲ್ದಲ್ಲಿ ಕೊಡೋಂಥ ವ್ಯವಸ್ಥೆನೇ ಇಲ್ಲ. ಅದಕ್ಕೆ ಬಾರೆ ಬಾರೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ, ಛಲವಾದಿ ನಾರಾಯಣ ಸ್ವಾಮಿ ನಮಗೊಂದು ವಿನಂತಿಯನ್ನು ಮಾಡ್ಕೊಂತೀನಿ. ನಿಮಗೆ ಅಷ್ಟು ಪ್ರಭಾವ ಇದ್ರೆ, ನೀವು SC STಗಳ ಬಗ್ಗೆ ಬಹಳ ವಿಶೇಷ ಕಾಳಜಿಯನ್ನು ವಹಿಸ್ಬೇಕಂತ ನಿಮ್ಮ ತಲೆಯಾಗಿತ್ತಂದ್ರೆ, SCಗಳ ಬಗ್ಗೆ ಕಾಳಜಿನೇ ಇದ್ರೆ ಕೇಂದ್ರ ಸರ್ಕಾರದೊಳಗೆ ಮೋದಿಯವ್ರಿಗೆ ಹೇಳಿ, ಈ ದೇಶದೊಳಗೆ ಎಷ್ಟು ಜನಸಂಖ್ಯೆ ಇದ್ದೀವಿ, 24.1% ಕೊಡ್ಲಿ ನಮ್ಗೆ. 24.1% ಬಜೆಟ್ನೊಳಗೆ ನಮಗೆ ಮೀಸಲಿಡುವಂಥ ಕೆಲಸವನ್ನು ಮಾಡಿದ್ರೆ ಅವಾಗ ಛಲವಾದಿ ನಾರಾಯಣ ಸ್ವಾಮಿಯವರಿಗೆ ಹೌದು ಛಲವಾದಿ ನಾರಾಯಣ ಸ್ವಾಮಿಯವರೇ, ನೀವು SCಗಳ ಬಗ್ಗೆ STಗಳ ಬಗ್ಗೆ ಬಹಳ ವಿಶೇಷ ಕಾಳಜಿ ಹೊಂದಿದ್ದೀರಿ ಅಂತ ಹೇಳ್ತೀನಿ. ಇದೆಲ್ಲ ಸುಮ್ಮ ನಾವು ಮಾಡಿದ ಯೋಜನೆ, ಇದನ್ನು ತಂದಿದ್ದೇ ಇಲ್ಲ. ನೋಡಿ, ಹಿಂದೆ 3,000, 3,500, 4,000 ಕೋಟಿ ಇರ್ತಿತ್ತು. ಇವತ್ತು 36, 40, 45 ಸಾವಿರ ಕೋಟಿ ಯಾರು ತಂದು ಕೊಟ್ಟಾರ? ಎಲ್ಲ ಇಲಾಖೆಯೊಳಗೆ ಇವತ್ತು ಈ ಕಾರ್ಯಕ್ರಮ ಮಾಡಕ್ಕೆ ಒಂದೊಂದು ಕೋಟಿ ಕೊಡ್ತೀವಿ ಅಂತಂದ್ರೆ ಎಲ್ಲಿಂದ ಬರ್ತೈತಿ ಇದು? ಇಲ್ಲಿ ಕಲಾವಿದರು ಯಾರು? SC ST ಕಲಾವಿದರಲ್ಲ, ಅವರಿಗೆ ದುಡ್ಡು ಕೊಡ್ತೀವಲ್ಲ, ಅವ್ರ ಕಲೆಯನ್ನು ಪ್ರೋತ್ಸಾಹ ಮಾಡ್ತೀವಲ್ಲ. ಇಂಥವೆಲ್ಲ ಹೇಳಂಗಿಲ್ಲ. ನಾರಾಯಣ ಸ್ವಾಮಿಯವರು, ಛಲವಾದಿ ನಾರಾಯಣ ಸ್ವಾಮಿಯವರು ಸುಮ್ಮ ತಮ್ಮ ಮಾತಿನ ಇದಕ್ಕೆ ಮಾತಾಡಕ್ ಹೋಗ್ತಾರೆ, ಏನೇನೋ ಮಾತಾಡಕ್ ಹೋಗ್ತಾರೆ.